ನಮಸ್ತೆ ಫ್ರೆಂಡ್ಸ್, ನನ್ನ ಬಾವ ಇದ್ದಾನೆ. ಬಾವ ಬಾ, ಇವನು ಕರ್ದೇನಿ ಬಾವ ಇವನು. ನೀವು ಇವತ್ತು ನಾವು ತುಂಬಾ ಆಟ ಆಡಿದ್ದೀವಿ. ಈಗ ಮಜ್ಜಿಗೆ ನೀರು ಮಜ್ಜಿಗೆ ನೀರು ಮಾಡಿ ಕುಡುವ. ಅದಕ್ಕೆ ಗಾಂಧಾರಿ ಮೆಣಸು ಬೇಕು. ನೋಡ್ಬಾ ಎಲ್ಲಿತ್ತಂತ ನೋಡ್ಬಾ, ಬನ್ನಿ ಬಾ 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 ಬಾ. ನೋಡ್ಕೊಂಡು ಬರ ನೋಡು, ಮೆಲ್ಲೆ ಮೆಲ್ಲೆ ಬಾ. ಇಲ್ಲೇ ಗಂಧ ಮೆಣಸು ಊಟಕ್ಕೆ ನೋಡಿ, ಇಲ್ಲಿ ಎಷ್ಟು ಚೆಂದಾಗಿ ಇಲ್ಲಿದೆ. ಅದಕ್ಕೆ ನಾನು ಕರ್ದಿನ್ಸ ಬಂದಿದ್ದಾನೆ. ಆ ಗಾಂಧಾರಿ ಬಾಯಿಗೆ ಮಾತ್ರ ಖಾರ, ಹೊಟ್ಟೆಯಲ್ಲಿ ಕೂಡ ಸ್ವಲ್ಪ ಕೂಲ್ ಆಗ್ತದೆ, ಕೂ ಹೊಟ್ಟೆಗೆ ತಂಪಾಗ್ತದೆ. ಮತ್ತು ಮಾವಿನಕಾಯಿ ಚಟ್ನಿಗೆ ಒಳ್ಳೆಯದಾಗ್ತದೆ. ಈಗ ಕ್ರಿಕೆಟ್ ಎಲ್ಲ ಆಟಾಡಿ ಸುಸ್ತಾಯ್ತು, ಅದಕ್ಕೆ ಅದು ಈಗ ಮಜ್ಜಿಗೆ ನೀರು ಮಾಡ್ಲಿಕ್ಕೆ ಗ- ಗಾಂಧಾರಿ ಬೇಕಾಗ್ತದೆ. ಅದಕ್ಕೆ ತಕೊಂಡು ಹೋಗ್ಲಿಕ್ಕೆ ಬಂದೆ ನಾವೀಗ. ಅರ್ಜೆಂಟಿಗೆ ಗಾಂಧಾರಿಯ ಯೂಸ್ ಮಾಡ್ಬೋದು. ಹಸಿಮೆಣಸಿನ ಬದಲು ಗಾಂಧಾರನ ಯೂಸ್ ಮಾಡ್ಬೋದು. ಈಗ ಬನ್ನಿ ಗಾಂಧಾರನ ಕುಯ್ಯುವ. ನಿಮ್ಮ ಅಲ್ಲೇ ಇರು, ನೀನು ಅಲ್ಲಿರು. ಅಯ್ಯೋ. ನೋಡಿ ಅಂತ ಎಷ್ಟು ಕೊಯ್ದೆ. ಮಜ್ಜಿಗೆ ನೀರು ಮಾಡ್ಲಿಕ್ಕೆ ಆ, ಸಾಕು ಇಷ್ಟು. ಇದು ನೋಡಿ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಮನೆಯಲ್ಲಿ ಗಾಂಧಾರಿ ಇದ್ರೆ ಹೇಗೆ ಯೂಸ್ ಮಾಡ್ತೀರಾ ಅಂತ ಕಮೆಂಟ್ ಅಲ್ಲಿ ತಿಳಿಸಿ. ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ, ಬಾಯ್. ನಾನು ಗಾಂಧಾರಿ ಅಂತ ಕೊಡ್ತೀನಿ.